ಸರ್ ನಮಸ್ಕಾರ ಸರ್. ಸರ್, ಈಗ ನಿನ್ನೆ ಜಿ ಟಿ ಮಾಲಲ್ಲಿ ಒಬ್ಬ ರೈತರು ಸಿನಿಮಾ ನೋಡ್ಬೇಕು ಅಂದ್ಬಿಟ್ಟು ಒಳಗಡೆ ಬಂದಿದ್ದಾರೆ. ಸಿನಿಮಾ ನೋಡೋಕ್ಕೂ ಜೊತೆಗೂ ಮಾಲಿಗೆ ಅಂತಂದು ಒಳಗಡೆ ಬ ಬಿಟ್ಟಿಲ್ಲ ಅಲ್ಲಿ ಜಿ ಟಿ ಮಾಲಲ್ಲಿ. ಅಂದರೆ ಅದು ಹೇಗೆ ಸರ್, ತಪ್ಪಲ್ವಾ ಒಬ್ಬ ರೈತರಿಗೆ? ಯಾಕಂದರೆ ಎಲ್ಲರೂ ಮನುಷ್ಯರು ಮನುಷ್ಯರೇ ಅಲ್ವಾ?
ರೈತ ನಮ್ಮ ಬೆನ್ನೆಲುಬು ಅಂತ ಹೇಳ್ತೀರ, ರೈತ ಇಲ್ಲದೆ ನಮ್ಮ ಅನ್ನ ಇಲ್ಲ ಅಂತ ಹೇಳ್ತೀರ. ರೈತರಿಂದ ಜನ ಬೆಳೆ ಬೇಕು, ಅಕ್ಕಿ ಬೇಕು, ಬೆಳೆ ಬೇಕು, ರಾಗಿ ಬೇಕು, ಎಲ್ಲದೂ ಬೇಕು. ರೈತ ಇಲ್ಲದೆ ಮನುಷ್ಯ ಬದುಕಕ್ಕೆ ಚಾನ್ಸೇ ಇಲ್ಲ. ರೈತರಿಗೆ ಕೊಡುವಂಥ ಮಿನಿಮಮ್ ಗೌರವ ನಾವು ಕೊಡದೆ ಹೋದರೆ ಮಾನವೀಯತೆ ಮೌಲ್ಯಗಳಿಗೆ ಬೆಲೆ ಇಲ್ಲ. ಒಬ್ಬ ರೈತ ಅವನೆಷ್ಟು ಕಷ್ಟಪಟ್ಟು ಏನು ಮಾಡಿ ಕೂಲಿ ನಾಲಿ ಮಾಡಿ ಏನೋ ಒಂದು ಖುಷಿಗೆ ಇರ್ಬೋದು, ಅವರೇ ಇರ್ಬೋದು, ಇವತ್ತೇನೋ ಅವ್ರಿಗೆ ಅನುಕೂಲ ಇರ್ಬೋದು, ಇಲ್ಲದೇ ಇರ್ಬೋದು. ಒಬ್ಬ ರೈತ ಪಂಚೆ ಹಾಕೊಂಬಂದು ಒಂದು ಸಿನಿಮಾ ನೋಡ್ಲಿಕ್ಕೆ ಬಂದಾಗ ಅಥವಾ ಇನ್ನೇನೋ ಶಾಪಿಂಗ್ ಬಂದಾಗ, ಅದು ಅನ್ನೋ ಆ ಸ್ವಂತ ಮಗನ ಜೊತೆಗೆ ಬಂದಾಗ ಅದು ದೊಡ್ಡ ಅವಮಾನ, ಯಾರಿಗೂ ಮಾಡಬಾರ್ದಂಥ ಅವಮಾನ ಮಾಡಿದ್ದಾರೆ. ಅದು ನಾವು ಹೇಳ್ಬಿಟ್ಟು ಹೇಳಿಬಿಟ್ಟು ಕೇಳಿಬಿಟ್ಟು ಗೌರವ ಕೊಡಿ ಅಂತ ಕೇಳುವಂಥ ವ್ಯಕ್ತಿತ್ವದವರು ಅಲ್ಲ ಅವರು. ಅವರಾಗಿ ತಿಳ್ಕೊಂಡು ಮಾಡುವಂಥ ಕೆಲಸ ಮಾನವೀಯತೆ ಮೌಲ್ಯಗಳಿಗೆ, ಒಂದು ಸಂಬಂಧಗಳಿಗೆ, ಒಂದು ರೈತರ ಬಗ್ಗೆ ಕಾಳಜಿ ಇರೋ ದೇಶ ಆಗಲಿ, ರಾಜ್ಯ ಆಗಲಿ, ರಾಷ್ಟ್ರದಲ್ಲಾಗಲಿ, ಎಲ್ಲ ಲೋಕಸಭೆಯಲ್ಲಾಗಲಿ, ವಿಧಾನಸೌಧದಲ್ಲಾಗಲಿ, ಇನ್ನು ರಾಮ ಮುಖ್ಯಮಂತ್ರಿಗಳಾಗಲಿ, ನಮ್ಮ ಶಾಸಕರಾಗಲಿ, ಪ್ರತಿಯೊಬ್ಬರಿಗೂ ರೈತರಿಗೆ ಗೌರವ ಕೊಡುವಂಥದ್ದು ನಾವು ನೋಡ್ತಾನೆ ಇದ್ದೀವಿ. ಪ್ರತಿ ರೈತರ ಬಗ್ಗೆ ಚಳವಳಿ ನೋಡ್ತಾ ಇರ್ತೀವಿ. ರೈತರಿಗೆ ದೇ ಆಮೇಲೆ ಸರ್ಕಾರ ಕೂಡ ಯಾವ ಥರ ಸೊಪ್ಪು ಸೊಪ್ಪು ಸದುಪಯೋಗ ಕೊಡ್ತಾ ಇದೆ. ಎಷ್ಟೋ ಜನ ರೈತರುಗಳು ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು. ಇಂಥ ಸಂದರ್ಭಗಳಲ್ಲಿ ಇಂಥ ಒಂದು ಅವಮಾನ ಮಾಡಿರೋದು ನಿಜವಾಗ್ಲೂ ನಾವು ಅವ್ರೊಬ್ಬರಿಗೆ ಮಾಡಿದಲ್ಲ, ನಮ್ಮ ಇಡೀ ರೈತ ಸಮುದಾಯಕ್ಕೆ, ನಮ್ಮ ಕರ್ನಾಟಕದ ಜನತೆಗೆ ಅದು ಒಂದು ತುಂಬ ಒಂದು ತಡ್ಕೊಳ್ಳೋ ನೋವು ಅನ್ಸುತ್ತೆ ಅದು. ಯಾಕಂದರೆ ಕೆಲವು ಸಂಘ ಸಂಸ್ಥೆಗಳು ಬಿಡಲಿ, ಅವ್ರ ನಿಯಮಗಳಿರಲಿ, ತಾವು ಚಪ್ಪಲಿ ಹಾಕೊಂಬರ್ಬೇಡ ಅಂತೀರಾ, ಶೂ ಹಾಕೊಂಬರ್ಬೇಕು ಅಂತ ಕೆಲವು ಕ್ಲಬ್ಗಳಲ್ಲಿ ಹೇಳ್ತಾರೆ. ಎಷ್ಟೋ ಒಬ್ಬ ರೈತ ಯಾವುದೋ ಒಂದು ಕ್ಲಬ್, ಸೆಂಚುರಿ ಕ್ಲಬ್ಬೇ ತೊಗೊಳ್ಳಿ, ಬೆಂಗಳೂರು ಸಿಟಿ ಕ್ಲಬ್, ಬೆಂಗಳೂರು ಕ್ಲಬ್ಬೇ ತೊಗೊಳ್ಳಿ, ಇರಲಿ ಮಾಡಿ sir. Every rule there is restriction. ಯಾರೋ ಒಬ್ಬ ರೈತ ಬರ್ತಾನೆ, ಇನ್ನೂ ಬರ್ತಾರೆ, ರೆಸ್ಟ್ರಿಕ್ಷನ್ ಸ್ವಲ್ಪ ರಿಲ್ಯಾಕ್ಸೇಷನ್ ಆಫ್ ರೂಲ್ಸ್ ಮಾಡಬೇಕಾಗತ್ತೆ. ನಾನು ಹಿಂದೆ ಭಾಳ ಗಲಾಟೆ ಮಾಡಿದ್ದೆ. ಒಬ್ಬ ಡ್ರೈವರು ಒಬ್ಬ ಡ್ರೈವರು ರಾತ್ರಿ ಹತ್ತು ಗಂಟೆ ಹತ್ತುವರೆ ಮೇಲೆ ಬಂದು ನಮಗೆ ಕ್ಲಬ್ಗೆ ಹೋಗಿದ್ವಿ. ಸೆಂಚುರಿ ಕ್ಲಬ್ಬಲ್ಲಿ ಒಂದು ದೊಡ್ಡ ಸಭೆ ಇತ್ತು, ಯಾವುದೋ ಒಂದು ಬ್ಯಾಂಕ್ ಮೀಟಿಂಗ್ ಇತ್ತು. ಆವಾಗ ಬರ ಡ್ರೈವರಿಗೆ ಬಂದು ಊಟ ಮಾಡು ಅಂದಾಗ ಹವಾಯಿ ಚಪ್ಪಲಿ ಹಾಕಂತ ಚಪ್ಪಲ್ ಹಾಕೊಂಬಂದಿದ್ದೆ, ಅವ್ರು ನಿರಾಕರಣೆ ಮಾಡಿದರು. ಆ ಸಂದರ್ಭದಲ್ಲಿ ನಾನು ದೊಡ್ಡ ಗಲಾಟೆ ಮಾಡಿ it came the all medias ಅಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಬಂದಿರ್ಬೋದು, ದೊಡ್ಡ ಆರ್ಟಿಕಲ್ ಆಯಿತು, ಒಂದು ಹದಿನೈದು ದಿನ ಚರ್ಚೆ ಆಯಿತು. ಚಪ್ಪಲಿ ಹಾಕೊಂಡು ಬರ್ಬೋದಾ ಬೇಡ. ಈಗ ಈ ಮಾ ನಮ್ಮ ಮುಖ್ಯಮಂತ್ರಿಗಳೇ ಕೇಳಿ, ಅವ್ರು ಯಾರು ಪಂಚೆ ಹಾಕಿರ್ತಾರೆ. ಎನಿ ಟೈಮ್ ನಾವು ಶೂ ಹಾಕೊಂಬರೋಕ್ಕಾಗತ್ತಾ? ಯಾವುದೋ ಒಂದು ಮೂಲೆಯಲ್ಲಿ ಚೇಂಜ್ ಆಗುತ್ತೆ ಆ್ಯಟಿಟ್ಯೂಡ್.
ಆಮೇಲೆ ಇನ್ನೊಬ್ಬರು ಯಾರು ದೊಡ್ಡ ವ್ಯಕ್ತಿಗಳು ಕೇರಳದಲ್ಲಿ, ಆಂಧ್ರದಲ್ಲಿ, ತಮಿಳುನಾಡಲ್ಲಿ ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು ಪಂಚೆನೇ ಹಾಕೊಂಡ್ಬರ್ತಾರೆ. ಪಂಚೆಗಿರೋ ಮಹತ್ವ ಭಾಳ ದೊಡ್ಡದಿದೆ. ಅದು ರೈತ ಹಾಕೊಂಡು ಬಂದಾಗ ಅದಿನ್ನೂ ದೊಡ್ಡ ಮಹತ್ವ ಕೊಡುವಂಥ ನಮ್ಮೆಲ್ಲರ ಕರ್ತವ್ಯ, ಜವಾಬ್ದಾರಿ ಕೂಡ ಆಗುತ್ತೆ. ಇದನ್ನು ಕಡಾಖಂಡಿತವಾಗಿ ನಾನು ಖಂಡಿಸ್ತೀನಿ. ಏನೇ ಯಾರೇ ಮಾಡಿದರೂ ಒಬ್ಬ ರೈತನಿಗೆ ಮಿನಿಮಮ್ ಗೌರವ ಕೊಡದೆ ಹೋದ್ಮೇಲೆ ರೈತರಿಗೆ ಬೆನ್ನಿಚ್ಚಿರೋಂಥ ಕೆಲಸ ದಯವಿಟ್ಟು ಮಾಡಬೇಡಿ. ರೈತರಿಂದ ನೀವಿಲ್ಲ. ಯಾಕಂದ್ರೆ ದಿನ ನೀವು ಊಟ ಮಾಡಲ್ಲ ಮನೇಲಿ, ಅನ್ನ ಊಟ ಮಾಡಲ್ಲ ಸ್ವಾಮಿ, ಮುದ್ದೆ ಊಟ ಮಾಡಲ್ಲ ಸ್ವಾಮಿ, ಚಪಾತಿ ತಿನ್ನಲ್ಲ ಸ್ವಾಮಿ, ಎಲ್ಲಿಂದ ಬಂತದೆಲ್ಲ? ಅದಕ್ಕೆಲ್ಲ ಮೂಲಭೂತ ಕಾರಣ ರೈತ. ಅಂತ ರೈತನೊಬ್ಬನಿಗೆ ಆಗಿದ್ದ ಅವಮಾನ ನಿಜವಾಗ್ಲೂ ನಮಗೆಲ್ಲ ನೋವಾಗಿದೆ. ಅವ್ರ ನೋವಲ್ಲಿ ನಾವು ಕೂಡ ಒಂದು ಭಾಗಿ. ರೈತರಿಗೆ ಬೆಲೆ ಕೊಡೋದವರು ಮಾನವೀಯತೆ ಮೌಲ್ಯಗಳು ಬೆಲೆ ಕೊಡ್ದಂಗಲ್ಲ, ಅವ್ರಿಗೆ ಮನುಷ್ಯತ್ವನೂ ಕೂಡ ಇರಲ್ಲ ಅನ್ನೋ ನನ್ನ ಭಾವನೆ. ಇನ್ನು ಮುಂದೆ ಅದರ ಎಚ್ಚೆತ್ಕೊಂಡು ರೈತರಿಗೆ ಕೊಡುವ ಒಂದು ಗೌರವವನ್ನು ಕೊಟ್ಟು ಅವರಿಗೆ ರಾಜ್ಯದಲ್ಲಿ ಅವ್ರಿಗೊಂದು ಕೊಡುವಂಥ ಗೌರವ ಕೊಡಲೇಬೇಕು, ಯಾರೇ ಆಗಲಿ ಕೊಡಲೇಬೇಕು, ಕೊಡಿ ಅಂತ ಕೇಳ್ತಾ ನಾನು ಮತ್ತೊಮ್ಮೆ ಈ ಆಗಿದ್ದ ಘಟನೆ ಅದನ್ನು ಕಡಾಖಂಡಿತವಾಗಿ ನಾನು ಖಂಡಿಸ್ತೀನಿ.
ಸರ್, ಈಗ ಬೇರೆ ಎಲ್ಲ ಮಾಲ್ಗಳಿಗೂ ಒಂದು ಮೆಸೇಜ್ ಕೊಡಿ ಸರ್ ನಿಮ್ಮ ಚೇಂಬರ್ ಕಡೆಯಿಂದ.
ಎಲ್ಲ ಮಾಲ್ಗಳಿಗೂ ಇದು ಯಾರಿಗೂ ಇದು ಅನ್ವಯಿಸ, ಎಲ್ರಿಗೂ ಅನ್ವಯಿಸುತ್ತೆ.
ಹ್ಞೂ ಹ್ಞೂ ಹ್ಞೂ.
ಕೆಲವು ಮಾಲ್ಗಳಲ್ಲಿ ದ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ, ಕರ್ನಾಟಕದಲ್ಲಿ ಮಾಲ್ಗಳಲ್ಲಿ ಅಬ್ನಾರ್ಮಲ್ ರೇಟ್ ಆಫ್ ಅಡ್ಮಿಷನ್ ಹಾಕ್ತೀರಾ, ನಮ್ಮಲ್ಲಿರೋ ನಮ್ಮ ನಮ್ಮ ಹೃದಯ ಶ್ರೀಮಂತಿಗಿದೆ, ನಾವು ಎಷ್ಟು ಕೊಟ್ಟರು ಸಮ ಸಂಭಾಳಿಸ್ಕೊಂತ ಹೋಗ್ತೀವಿ. ಬೇರೆ ಪ ನಮ್ಮ ಪಕ್ಕದ ರಾಜ್ಯಗಳಲ್ಲಿ ಏನು ಮಾಡ್ತಾರೆ ಗೊತ್ತಿಲ್ಲ, ಒಂದಲ್ಲ ಒಂದೇನೊಂದು ರೆವಲ್ಯೂಷನ್ ಆಗುತ್ತೆ. ತಾವು ಕೆಲವುಗಳನ್ನ ಬದಲಾವಣೆ ನೀವಾಗೆ ಮಾಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಇದು ಯಾರಿಗೂ ಹೇಳೋರು ಕೇಳೋರಿಲ್ಲ. ಹಾಂ, ಅದೇನ ಯಾವುದೋ ಹುಚ್ಚು ಜಾತ್ರೆ ಉಂಡೋನೇ ಜಾಣ ಅಂತಲೇ ಮಾಡಿ ಚೆನ್ನಾಗಿ ಜನ ಮಾಡ್ತಾಯಿದ್ದೀರಾ, ಶೋಷಣೆ ಮಾಡ್ತಾಯಿದ್ದೀರಾ, ಲೂಟಿ ಮಾಡ್ತಾಯಿದ್ದೀರಾ, ಬೇಕು ಬೇಕಾದ ಪರಭಾಷೆ ಚಿತ್ರಗಳಿಗೆ ಸಾವಿರ ರೂಪಾಯಿ ಟಿಕೆಟ್ರು ಹಾಕ್ತಾಯಿದ್ದೀರಾ, ಟಿಕೆಟ್ಗಳು ಎಲ್ಲಿ ಹಾಕ್ತೀರಾ, ಒಂದೂವರೆ ಸಾವಿರ ಹಾಕ್ತೀರಾ. ನೀವು ಕೆಲವು ಕಾನೂನುಗಳನ್ನ ಬದಲಾವಣೆ ಮಾಡಿಕೊಂಡು ಕೊಡುವಂಥ ಗೌರವನ ಯಾರಿಗೆ ಯಾವ ಥರ ಎಲ್ಲಿ ಹೆಂಗೆ ಗೌರವ ಕೊಡೋದು ಕಲ್ತ್ಕೊಳ್ಳಿ ಅಂತ ಈ ಮೂಲಕ ಸಂದೇಶ ಕೊಡ್ತೀನಿ.